ಚಾವೆ ನಿನ್ ತಾಕೈತು, ಎಟ್ಟು ಬೇಕಟ್ಟು ಹೋಯಿ.
ಹಡಿ ವೈ
ಹಡದಿರ್ತಕ್ಕಂಥ ಅವ್ವ ಅಪ್ಪನ ಮ್ಯಾಗ ವಿಶ್ವಾಸ ಇಲ್ಲ.
ಇಲ್ಲ.
ಇನ್ನೊಂದು ಮನಿಂದ್ರ ಬಂದಿರತಕ್ಕಂಥ ಹೆಣ್ಮಕ್ಳ ಮ್ಯಾಗ ನಾವು ವಿಶ್ವಾಸ ಇಟ್ಟಿವು.
ಇಟ್ಟು
ರೇಖಾನ ಮ್ಯಾಲ ಬಹಳ ನಮ್ಮ ನಮ್ಮದು ರೊಂಡ್ ಹೋಗದೆ ನಿನ್ನ ಮ್ಯಾಗ ವಿಶ್ವಾಸ ಐತಿ.
ಹಡ್ಯ ಐತಿ.
ಆದ್ರೆ ಇಂಥ ಕೆಲಸ ಯಾಕೆ ಮಾಡಿದಿ?
ರುಂಡ ಹೊಡಿ ಕೆಲಸ ಯಾಕೆ ಮಾಡಿದಿ?
ಇದು ಇದನ್ನ ಅಟ್ಟ ನನಗೆ ಹೇಳುದು, ನಂದು ಏನು ತಪ್ಪತ್ ಹೇಳ.
ಹೌದೌದಿಲ್ಲ. ಹಾ
ಹೋಗಬ್ಯಾಡ ತವ್ರ ಮನೆಗೆ, ಬಂಜಾಗಿ ಸಾಯಿನ ತಿಳಿಲಿಲ್ಲ ನಿನಗ.
ಅಂದರ್ಲ
ಮತ್ತೆ ಹೇಳಕ್ಕಾಗಲಿ ಯಾಕೆ ವಾದಿ?
ಯಾಕೆ ಹೋದಿ?
ಲಗ್ನ ಮಾಡಬೇಡ, ಮನಿ ಒಳಗ ವಿಘ್ನ ಹಚ್ಚಬೇಡ ಅಂತ ಹೇಳಿ ತನ್ನ ಹೆಂಡತಿಗೆ ಹೇಳ್ತಾನ.
ಹೌದು. ಹಾ ಹಾ ಹೇಳ್ರಿಪ್ಪ.
ಗಂಡನ ಮಾತನ್ನ ಮೀರಿ ತವರ ಮನೆಗೆ ಹೋಗಿ ತಂಗಿನ ಕೊಟ್ಟು ಲಗ್ನ ಮಾಡಿದಳು.
ಹಾ ಹಾ
ತಂಗಿ ನಡಿಲಿಕ್ಕೆ ಬಂದಳು.
ಹೌದ್
ಆರು ತಿಂಗಳ ಬಸವಂತಿ ಆದಳು.
ಹೌದು ಹುಲಿಯ.
ಕಟ್ಟಿ ಮ್ಯಾಲ ಕೂತ ತಂಗಿ ಮತ್ತು ಗಂಡ ಕುಲುಕುಲು ನಗಲಾಕತ್ತಿದ್ರು.
ಹಾ ಇದಕ್ ಹೊಟ್ಟೆ ಕಾರ್ ಬಿತ್ತ.
ಯಾಕ ನನ್ನ ಬಂಜತನ ದೂರ ಆಯ್ತು, ನನಗೆ ದೇವರು ಬಲದಂತೇಳಿ ಆಕಿ ತಂಗಿ ಮತ್ತು ಗಂಡ ನಗಲಾಕತ್ಯಾರ.
ಹಾ ಹೌದು ಹೌದು
ಈಕೆ ಹೊರಗಿನಿಂದ ಮೇವ ತಂದ ಕೆರೆ ಕಟ್ಟಿ ಮ್ಯಾಲ ಒಗದಳು.
ಹೌದು
ನನ್ನ ನೋಡಿ ನಗಲಾಕತ್ಯಾರ, ನನಗ ಮಕ್ಕಳಾಗಲಿಲ್ಲ, ನಾ ಬಂಜಾಗಿ ತಿರ್ಗಲಾಕತ್ತೀನಿ, ನನ್ನ ನೋಡಿ ನಗಲಾಕತ್ಯಾಳ ಅಂತ ಹೇಳಿ ಇದು ಬ್ಯಾರೆ ತಿಳ್ಕೊ,
ಹೌದ್. ಹಾ ವಿಪರೀತ ಬುದ್ಧಿ.
ವಿಪರೀತ ಬುದ್ಧಿ.
ಹೌದು.
ಆವಾಗ ತಿಳ್ಕೊಂದಳು, ಯಾವಾಗ ಇದೇ ಕಟ್ಟಿ ಮ್ಯಾಲ ಕುಂತ ನನ್ನ ನೋಡಿ ನೀ ಕುಲುಕುಲು ನಗಲಾಕತ್ತಿ, ಇನ್ನು ಮುಂದೆ ಇದೇ ಮನೆ ಒಳಗ ವರ್ಷ ತುಂಬದ್ರೊಳಗಾಗಿ ರಕ್ತದ ಕಾವಲಿ ಹರಿಸಲಿಲ್ಲ ತಂದ್ರೆ ನಾ ಹೆಣ್ಣಾಗಿ ಹುಟ್ಟಿದ ಫಲ ಏನಂತೇಳಿ ಹಠ ಮಾಡಿದ್ರು.
ಹಾ ಹಾ ಹೌದ್. ಹಡ್ಯ ಹೌದು ಹುಲಿಯ.
ಹೌದಾ? ಒಂಬತ್ತು ತಿಂಗಳ ಒಂಬತ್ತು ದಿವಸ ಆಯ್ತು.
ಹಾ ಹೌದ್.
ತಂಗಿ ಗಂಡ ಮಗನಿಗೆ ಹಡೆದಳು.
ಹಾ
ತಂಗಿ ಗಂಡ ಮಗನಿಗೆ ಹಡೆದಳು. ಸೂರ್ಯಚಂದ್ರನಂಗ ಮಗನ ಬೆಳೆಸಿದಳು.
ಹೌದ್ ಹೌದು.
ಸೂರ್ಯಚಂದ್ರನಂಗ ಮಗ ಬೆಳೆದ ದೊಡ್ಡವಾದ ದೂರ ದೇಶದ ರಾಜನ ಮಗಳನ್ನು ತೆಗೆದು ಮಗನಿಗೆ ಲಗ್ನ ಮಾಡಿದಳು.
ಹಾ ಹೌದ್ ಹೌದು.
ಮಗನಿಗೆ ಲಗ್ನ ಮಾಡಿದಳು. ಸೊಸಿ ನಡಿಲಾಕ ಬಂದಳು.
ಹಾ
ಒಪ್ಪರಿ ಗಂಡ ಮಲ್ಕೊಂಡದ.
ಹೌದ್.
ತಂಗಿ ಮತ್ತು ತಂಗಿ ಗಂಡ ಇಬ್ಬರು ಒತ್ತಾಡಿ ಮಲಗ್ಯಾರ. ಈಕಿದು ಒಪ್ಪರಿ ಮಲ್ಕೊಂಡಳ.
ಹಾ
ಒಂದು ಕೋಲೆದೊಳಗ ಸೊಸಿ ಮತ್ತು ಮಗ ಮಲ್ಕೊಂಡವ.
ಮಗ ಹೌದ್ ಹೌದು.
ಮಧ್ಯರಾತ್ರಿ ಒಳಗೆ ಎದ್ದಳು.
ಹಾ
ಹಿಂದೆ ಮಾಡಿರ್ತಕ್ಕಂಥ ಶಪಥ ಇವತ್ತು ನಾನು ಮಾಡಿ ತೀರ್ಬೇಕಂತ ಹೇಳಿ ಯಾರು ಗೊಲಬಾವಿ ರೇಖವನಲ್ಲಿ ಕೆಟ್ಟ ಗುಣ ಹೊಕ್ಕ ಬಿಟ್ಟಿತು.
ಹಡ ಹಡ ಹೋ ಹೋ ಹಾ ಮತ್ ಹಂಗಾಯ್ತಲು.
ಅಲ್ಲಿ ಕೂಸು ಮಲ್ಕೊಂಡದ, ಸೊಸಿ ಬಂದದ ಇನ್ನೊಂದು ಮನಿಂದ್ರ.
ಹಡ
ಮಗ ಮತ್ತು ಸೊಸಿ ಒಪ್ಪರಿ ಮಲ್ಕೊಂಡವ, ಗಂಡ ತಂಗಿ ಒಪ್ಪರಿ ಮಲ್ಕೊಂಡವ. ಮಧ್ಯರಾತ್ರಿ ಒಳಗೆ ಎದ್ದು ಕುಂತಳು.
ಎದ್ದು ದುರ್ಗಲ್ ಹೋಗ್ತಾರ ತಾಯಾಳ.
ಇಡೀ ಮನೆ ಒಳಗೆ ರಕ್ತದ ಕಾವಲಿ ಹರಿಸಬೇಕಂತೇಳಿ ಕೈ ಒಳಗೆ ಒಂದು ಕುಡುಗೋಲು ಒಂದು ಚೂರಿಯನ್ನು ತಕ್ಕೊಂಡು ಎದ್ದಳು.
ಹಾ
ಸೊಸಿ ನಿದ್ದೆ ಹತ್ತದ, ಮಗನಿಗೆ ನಿದ್ದೆ ಹತ್ತದ.
ಹೌದು.
ಎದ್ದು ನಿಂತು ಕೋಲೆದೊಳಗೆ ಹೋಗಿ ಬೆಳಗಿನ ಜಾವಕ್ಕ ತನ್ನ ಕಾಸ ತಂಗಿ ಮಗನ ರುಂಡ ತನ್ನ ಕೈಯಲ್ಲಿ ತಾನೇ ಛೇದನ ಮಾಡಿಬಿಟ್ಲು.
ಹಾ ಹಡ್ಯ ಹೌದು.
ತನ್ನ ಮಗನಿಗೆ ರುಂಡ ಹೊಡೆದಳು.
ಹಡ ಹಡ
ತನ್ನ ಮಗನಿಗೆ ರುಂಡ ಹೊಡೆದು ರಕ್ತ ಸುರಿಲಾಕತ್ತು.
ಹಾ.
ಒಪ್ಪರಿ ದಡ ಆಯ್ತು, ಒಪ್ಪರಿ ರುಂಡ ಆಯ್ತು. ಕೊಡ ತಕ್ಕೊಂಡು ಹಳ್ಳಕ್ಕೆ ನೀರಿಗೆ ಹೋದಳು.
ಹೌದು ಹೌದು.
ಹೊಳಿಗೆ ಹಳ್ಳದ ನೀರಿಗೆ ಹೋಗಿ ಹೊಳಿ ದಂಡಿ ಮೇಲೆ ಕುಂತ ಮಾತಾಡ್ತಾಳ.
ಏನಂತಾಳ?
ಹಿಂದೆ ಒಂದು ವರ್ಷದ ಹಿಂದೆ ಮಾಡಿರ್ತಕ್ಕಂಥ ಶಪಥ ಇವತ್ತು ನನಗೆ ದೇವರ ಕೂಡಿಸಿಕೊಟ್ಟ, ಇವತ್ತು ನನಗೆ ಶಾಂತಿ ಆಯ್ತು ಅಂತ ಹೇಳಿ ಅಲ್ಲಿ ಕುಲು ಕುಲು ನಗಲಾಕತ್ತಿಳು.
ಹಯ. ಹಾ. ಹೌದು.
ಮೂಡಲು ಹರಿಲಾಕತ್ತು. ನೀರು ತುಂಬಿಕೊಂಡು ಎಲ್ಲಿಗೆ ಬಂದಳು?
ಹಾ, ಎಲ್ಲಿಗೆ ಬಂದಾಳ?
ಹೊಳ್ಳಿ ಮನೆಗೆ ಬರ್ತಾಳೆ.
ಹಾ.
ಮಗ ಒತ್ತಟ್ಟಿಗೆ ಮಲಕು ಒಪ್ಪ ಒಪ್ಪರೆ ರುಂಡಾಗ್ಯದ, ಸೊಸಿ ಹಣ್ಣು ಮಲ್ಕೊಂಡದ.
ಹೌದು. ಹಾ. ಹೌದ್.
ಆವಾಗ ನೆವ ಮಾಡ್ತಾಳೆ, ಇನ್ನು ಯಾಕೆ ಮಗ ಎದ್ದಿಲ್ಲ, ಇನ್ನು ಯಾಕೆ ನನ್ನ ಸೊಸಿ ಎದ್ದಿಲ್ಲ?
ಹಾ. ಎದ್ದಿಲ್ಲ ಅಕ್ಕ. ಹಾ.
ಮಾಡ್ಯಾಳ ಕಾರ್ಬಾರ್.
ತಾನ ಮಾಡ್ಯಾಳ.
ಇನ್ನೊಂದು ಮನೆಯಿಂದ ಬಂದಿರ್ತಕ್ಕಂಥ ಹೆಣ್ಣು ಮಗಳ ಮ್ಯಾಗ ಹರಲಿ ಹೊರಸಾಕ ಇಂಥ ಪ್ರಯತ್ನ ಮಾಡಾಕತ್ತಾಳ.
ಹಡ ಹಡ.
ನನ್ನ ಸೊಸಿ ಯಾಕೆ ಎದ್ದಿಲ್ಲ ಅಂತೇಳಿ ಬಾಗಲ ತೆಗೆದಳು.
ಹಾ.
ಒಪ್ಪರೆ ರುಂಡ ಬಿದ್ದದ, ಒಪ್ಪರೆ ದಡ ಬಿದ್ದದ.
ಹೌದು.
ಏ ಹುಚ್ಚರಂಡೆ, ನನ್ನ ಕಾಸ ಮಗನ ಎಷ್ಟೋ ವರ್ಷದಿಂದ ಬಂಜಾಗಿ ತಿರುಗಿದ್ನಿ, ನನ್ನ ತಂಗಿನ ಕೊಟ್ಟು ಲಗ್ನ ಮಾಡೀನಿ, ನೀ ಯಾವ ಮನೆಯಿಂದ ಬಂದು ನನ್ನ ಕಾಸ ಮಗನ ರುಂಡ ಹೊಡೆದಂತ ಹೇಳಿ ಇನ್ನೊಂದು ಮನೆಯಿಂದ ಬಂದಿರತಕ್ಕಂಥ ಹೆಣ್ಣು ಮ್ಯಾಗ ಹೆಣ್ಣಿನ ಮ್ಯಾಗ ಹರಲಿ ಹೊರಿಸಿದಂತ ಹೆಣ್ಣು ಯಾವುದು ಅಂತ ಕೇಳಿದ್ರೆ ನೀನಲ್ಲದೇಕ ನಿನ್ನ ತಂಗಿ ಮಾಡಿದ ರಾಡಿ.
ಹಾ. ಹೌದು. ಹಾ. ಯಾವ್ದ್ರಿಪ್ಪ? ಹೌದು ಹೌದ್ರಿಪ್ಪ.
ನೀ ಯಾಕಂದ್ರೆ ಗಂಡನ ಮೇಲೆ ಭಕ್ತಿ ಇಟ್ಟು ಸೇವೆ ಮಾಡಿದ್ದಂದ್ರ ಯಾವ ಸಿದ್ದಾಪುರ ಕರಿಯಮ್ಮ ಮತ್ತ ಸಿದ್ಧ ಯಾವ ಹೊಣಕೊಪ್ಪೆ ಬಸವಣ್ಣ ನನಗ ನಿನಗ ಮಕ್ಕಳ ಕೊಡ್ತಿದ್ದು.
ಹಾ. ಹಾ. ಹೌದ್. ಓಕೆ ಓಕೆ.
ಗಂಡನ ಮೇಲೆ ನೀ ಭಕ್ತಿ ಇಲ್ಲದಕ್ಕಾಗಿ ಇಂಥ ಕೆಲಸ ಮಾಡಿದಿ.
ಹಾ, ಏನಾಗೈತಿ? ಬಂಜಿ ಆಗೈತಿ, ಕೊಳ್ಳ ಗಿಡ ಬಂದೈತಿ.
ಆವಾಗ ಎಬ್ಸಾಕ್ ಹೋದಳು.
ಹಾ.
ತನ್ನ ಕೈಯಾರೆ ತಾನೇ ಮಾಡಿ ಇನ್ನೊಂದು ಹೆಣ್ಣು ಮಕ್ಕಳಿಗೆ ಹರಲಿ ಹೊರಸಬಾರದು, ಇದು ನಿಮ್ಮ ಧರ್ಮ ಅಲ್ಲ.
ಹೌದು. ಹಾ. ಧರ್ಮ ಏನ ಪಕ್ಕ ಧರ್ಮ ಅವ್ರದ.
ಅದಕ್ಕೆ ನಾವ ಯಾಕಪ್ಪ ಅಂತಂದ್ರ ಅವ್ವ ಅಪ್ಪ ಈ ಜಾತ್ರೆ ಕರಿಯಮ್ಮನ ಜಾತ್ರೆಗೆ ಬರ್ಬೇಕಾದ್ರೆ ಏ ಕರಿಯಮ್ಮನ ಜಾತ್ರೆಗೆ ಹೊಕ್ಕು ಒಂದು ರೊಕ್ಕ ಕೊಡಂದ್ರೆ ಇವ್ ಮಗ ಒಳಗೆ ಹೋಗಿ ಎಣಿಸಿ ಕೊಡ್ತಾನ.
ಹಾ. ಯಾಕ್ರಿಪ್ಪ? ಹಾ. ಹಡಿ ಹಡಿಯ.
ಹೆಂಡತಿಗೆ ಹೌದಿಲ್ಲ, ಅವ್ವ ಅಪ್ಪಗೂ ಕೊಡ್ತಾನ, ಮಕ್ಕಳಿಗಾರು ಎಣಿಸೇ ಕೊಡ್ತಾನ.
ಹಾ. ಹಾ, ಹೇಳ್ತ್ಯಾರ.
ಜರ್ ಹೆಂಡತಿ ಹೌದಿಲ್ಲ, ರೇಷ್ಮೆ ಪ ಸೀರೆ ಉಟ್ಕೊಂಡ ಆ ಮಕ್ಕಳ ಕರ್ಕೊಂಡ ಕರಿಯಮ್ಮನ ಜಾತ್ರೆಗೆ ಬರ್ಬೇಕಾದ್ರೆ ರೀ ನಾ ಜಾತ್ರೆಗೆ ಹೋಗ್ಕೊಂಡಟ್ರ ಏನಾರ ಕೊಡ್ತೀರಿ ಅಂದ್ರ ಏ ಅಲ್ಲೇ ಒಳಗೆ ಟೆಜರಿ ತಗೋ.
ಹೌದು. ಹಾ. ಓ.
ಹಾ, ದೇಶದೊಳಗ ನನ್ನ ಕಬ್ಬರಟ್ಟಿ ಊರ ನಾಡಿಗಾಗ್ಯದ ಹೆಸರ.
ಹೌದು.
ದೇಶದೊಳಗ ನನ್ನ ಕಪ್ಪರಟ್ಟಿ ಊರ ನಾಡಿಗೆ ಹೆಸರ.
ಮುತ್ತಿನ ಗದಿಗೆ ಮೇಲೆ ಅಮೋಘ ಸಿದ್ಧ ವಾಸ ಮಾಡ್ಯಾರ.
ಈ ಮುತ್ತಿನ ಗದ್ದೆಗೆ ಮೇಲೆ ಅಮೋಘ ಸಿದ್ಧ ವಾಸ ಮಾಡ್ಯಾರ.
kaparatti Arjuna ಹಾಲ ಮತ್ತೆ ಕಸಿರ ಹೋಗಲೆಂದಾರ.
kaparatti Arjuna ಹಾಲ ಬತಕ ಚಿರ ಹೊಲ್ಲರ.
ಹಾಲ ಮತಕ ನೆನಸಿರ ಹೋಗಲೆಂದು ಹಚ್ಚಿನಿ ಬಂಡಾರ, ಹಚ್ಚಿನಿ ಬಂಡಾರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡ್ರಿ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೆಲ ದೂರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೆಲ ದೂರ. ಕನಸಿನಾಗ ಕರೆದ ಕರಿತೀಯ ನನ್ನ ಗೆಳೆಯರ, ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ಬಡಿತಾರ. ಮನೆಗೆ ಹೋಗಿ ಮೆಟ್ಟ ಮಾಡೋಗ ಸಂಸಾರ.
ರೇಖಾ, ಬಂದಂಗಿದ್ರ ನೋಡ್ತೀನಿ ನಿನ್ನ ಬಾಯಾಗ ಒಮ್ಮ್ಯಾರ ಗೋ ಆ ಗ ಗಂಡನ ಸೇವಾ ಅಂತಾರ ಬತ್ತು.
ಹಾ ಅಕ್ಕಿನ ಬಿಡ್ರಿ, ಈಕಿ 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 ಬ್ಯಾಗಾರ ಬರ್ಬೇಕಲ್ಲ, ಈಕಿ ಬ್ಯಾಗ ಇಲ್ಲಿ ಬಡ್ಯಾಕಿ ಬಡ್ಯಾಗ.
ನಾ ಫಸ್ಟಕ್ ಬಂದ ದೇವ್ರ ಕರೆದಾಗ ಕರಿಯಮ್ಮನ ತಗೊಂಡ್ ಹಾಡೀನಿ, ಬಸವಣ್ಣನ ತಗೊಂಡೀನಿ.
ಹೌದ ಹೌದು. ಹಾ
ನಿನ್ನ ಬಾಯಾಗ ಒಮ್ಮ್ಯಾರ ಬಸವಣ್ಣ ಬಂದ,
ಬಂದ ನಿಮ್ ಬಾಯಾಗ ಒಮ್ಮ್ಯಾರ ಬಂದ ನಿಮ್ ಬಾಯಾಗ ಹುಳ ಬಿಡ್ಲಿ.
ನೀ ಹೆಣ್ಣ ಹಾಡ್ತಿ ಕರೆ, ಅವ್ವ ಅಪ್ಪ ಇಲ್ಲದ ನೀನು ಬರ್ತಿರ್ಕಿಲ್ಲ, ನಾನು ಬರ್ತಿರ್ಕಿಲ್ಲ, ಇಬ್ರು ಬೇಕ.
ಹಾ ಎಲ್ಯಾರ
ಅವ್ರನ್ನ ಜರ ಒಂದ್ ಇಟ್ಟಾರ ಕರದಿ.
ಎಲ್ಯಾರ ಕೂತಿದ್ದು ನಿಮ್ ದುರ್ಗೋ ನುಂಗ್ಲಿ.
ದೇಶದೊಳಗ ನನ್ನ ಸಿದ್ದಪ್ರಟ್ಟಿ ಊರ ನಾಡಿಗಾಗ್ಯದ ಹೆಸರ.
ದೇಶದೊಳಗ ನನ್ನ ಸಿದ್ಧಪಟ್ಟಿ ಊರ ನಾಡಿಗೆ ಅಗದ ಹೆಸರ.
ಎಂಬ ಜಾಗಕ ಕರಿಯಮ್ಮ ತಾಯಿ ವಾಸ ಮಾಡ್ಯಾರ.
ಎಂಬುಳ ಜಾಗದಾಗ ಕರಿಯಮ್ಮ ದೇವಿ.
ಏ ಮಾಸ್ತರ ಬಾರ ಬರ
ಹಿಂಗ್ಯಾಕ್ ಮಾಡ್ತೀರ? ಅಕ್ಕ ತಂಗ್ಯಾರ ಅವ್ರು ಕಿವ್ಯಾಗ ಮಾತಾಡ್ತಾರ.
ಇರ್ಲಿ.
ಕಚ್ಚು ಕುಚ್ಚು ಕಚ್ಚು ಕುಚ್ಚು ಕಚ್ಚು ಕುಚ್ಚು ಆಗ್ಯಾದ ಜಾಹೀರ.
ಮೂವತ್ತಾರು ವರ್ಷ kaparatti arjuna ಗಂಡ ಬೆಳೆಸ್ಯಾರ.
ಮೂವತ್ತಾರು ವರ್ಷ kaparatti arjuna ಗಂಡ ಬೆಳೆಸ್ಯಾರ.
ಹೆಣ್ಣಿಗೆ ಸೋತಾರ ಹೆಣ್ಣು ಕುಂತಿ ಊರಾಗ ಮನ್ನ ಕೊಡದವರ ಮನ್ನ ಕೊಡರಿ ಅಂದಾರ. ಹೋಗ್ಲಿ. ಏ ಹೊಟ್ಟೆದ ಊರಿಗೆ ಹೋದರ ನಿನ್ನ ಕಟ್ಟೆ ಬಡಿತಾರ. ಸಾವಿರ ಮಂದಿ ಹೆಂಗಸುರ ತಂದ ಆಳ್ಯಾರೋ ಗಂಡಸೂರ.
ಆಲಲ್ಲ ಗೆಳೆಯಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ. ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಸಲುವಾಗಿ ತಾಯಿ ತಂದೆಯಿಂದ ಆಗಿ ನೀನ ದೂರ.
ನಿನ್ನ ಸಲುವಾಗಿ ತಂದೆ ತಾಯಿ ಗೆಳೆಯ ದೂರ.
ನಿಮ್ಮ ಸಲುವಾಗಿ ತಾಯಿ ತಂದೆಯಿಂದ ಬಿಟ್ಟ ಬಂದಿನಿ ದೂರ.
ಏ ನಿನ್ನ ಸಲುವಾಗಿ ತಂದೆ ತಾಯಿ ಗೆಳೆಯ ದೂರ.
ಕನಸಿನೊಳಗ ಕರದಂಗಾಗ್ತದ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ವಾರರ ಈಗಿನ ಕತ್ತಿ ಬಡಿತಾರ. ಕೊಟ್ಟ ಮನೆಯಾಗ ಹೋಗಿ ದೇವರಂಗ ಮಾಡ್ರಿ ಸಂಸಾರ.
ಎಲ್ಲ ಸಲುವಾಗಿ ತಂದೆ ತಾಯಿ ಗೆಳೆಯ ದೂರ. ಏಕೆ ಸಲುವಾಗಿ ತಂದೆ ತಾಯಿ ಗೆಳೆಯ ದೂರ. ಕಲತೇಲಾಗ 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 ಕರಲೈಗ ಕಟ್ಟಿ ಆಲಲ್ಲ ಗೆಳೆಯಾರ, ಆಲಲ್ಲ ಗೆಳೆಯಾರ. ಹುಟ್ಟಿದ ಊರಿಗೆ ವಾದರ ನಿನ್ನ ಕಟ್ಟಿ ಬಡಿತಾರ. ಪಟ್ಟ ಮಲಿಗೆ ಹೋಗಿ ನೆಟ್ಟ ಮಾಡತಿ ಸಂಸಾರ.